ಕೋಟಿ ಯಾಕೆ ಬರಲಿಲ್ಲ ನೀನು? ಹಾ?
ಎಲ್ರಿಗೂ ನಮಸ್ಕಾರ. ಇವತ್ತು ಧನಂಜಯ ಅವ್ರ ಮನೆಗೆ ಬಂದಿದ್ದೀವಿ, ಆಯ್ತಾ? ಸುಮಾರು 12 ವರ್ಷ ಸಮಾಜಕ್ಕೋಸ್ಕರ ದುಡಿದೀವಿ, ಆಯ್ತಾ? ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಹತ್ತತ್ರ ಏನಿಲ್ಲ ಅಂದ್ರೆ ಒಂದು 4.5 ವರ್ಷದಿಂದ ಇವರ ತಾತ ಅವ್ರ ಜಮೀನಿಗೆ ಹೋರಾಟ ಮಾಡಿದ್ರು. ಹೋರಾಟ ಮಾಡಿ ಇಲ್ಲಿ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲಿ ಹತ್ತತ್ರ ಇಲ್ಲಿ ನೋಡ್ರಿ, ಜಡ್ಜ್ಮೆಂಟ್ ಕಾಪಿ, ಆಮೇಲೆ ಸ್ಟೇಷನ್ಗೆ ಹೋಗಿರೋದು, ಮತ್ತೆ ಕೋರ್ಟಿಂದ ಆರ್ಡರ್ ಆಗಿರೋದು, ಇದನ್ನೆಲ್ಲದನ್ನು ಇಟ್ಕೊಂಡಿದ್ದೇವೆ. ಇವತ್ತು ಇವರ ಜಮೀನ ಬಿಡಿಸ್ಕೊಳಕ್ ಆಗ್ತಾ ಇಲ್ಲ. ಪರಿಸ್ಥಿತಿ ಏನಂತಂದ್ರೆ, ಸಣ್ಣ ಸಮುದಾಯ, ಸಣ್ಣ ಸಮಾಜದವರಾಗಿರೋದ್ರಿಂದ ಬಿಡಿಸ್ಕೊಳಕ್ ಆಗ್ತಾ ಇಲ್ಲ. ಹಂಗಾಗಿ ಇದೊಂದು ವಿಡಿಯೋ ಮಾಡ್ತಾ ಇದೀವಿ, ಎಲ್ಲ ನ್ಯೂಸ್ ಚಾನಲ್ ಟೆಲಿಕಾಸ್ಟ್ ಆಗ್ಲಿ ಅಂತ ಹೇಳಿ. ಪೂರ್ತಿ ವಿಚಾರನ ಧನುವ್ರು ಹೇಳ್ತಾರೆ, ಅವ್ರ ಅಮ್ಮವ್ರು ಇದ್ದಾರೆ, ಮಾತಾಡ್ತಾರೆ. ಇದನ್ನು ಮಾತಾಡ್ತಾರೆ ಏನೇನು ಆಗಿತ್ತು ಅಂತ ಹೇಳಿ.
ನಮಸ್ತೆ ಬಂಧುಗಳೇ, ನಮ್ಮಲ್ಲಿ ನಮ್ಮ ಪಿತ್ರಾರ್ಜಿತವಾದ ಆಸ್ತಿ ನಮ್ಮ ಅಜ್ಜಂದು. ಈ ಆಸ್ತಿನ ನಾವು ಸುಮಾರು ವರ್ಷಗಳಿಂದ, ಅದು 1947ರಿಂದ ನಮ್ಮ ಅಜ್ಜನ ಹೆಸರಲ್ಲೇ ಓಡ್ತಾ ಇದೆ. ದುರಸ್ತಿನೂ ಆಗಿದೆ. ದುರಸ್ತಿ ಆದಾಗ್ಲಿಂದ ಇಲ್ಲಿ ತನಕನೂ ಡಾಕ್ಯುಮೆಂಟು ಪಕ್ಕ ಇದೆ. ಅದಕ್ಕೆ ಇವಾಗ ನಾವು ಆ ಕಾರೇಹಳ್ಳಿ ಬಿಟ್ಟು ದೇವನೂರು ಬಂದಾಗ ಪಕ್ಕದಲ್ಲಿದ್ದಂತ ಜಾಗದವರು ಆಸ್ತಿ ಹಂಗೆ ಬಿಟ್ರೆ ಹಾಳಾಗುತ್ತೆ, ನಾವು ಗುತ್ತಿಗೆ ಮಾಡ್ಕೊಳ್ತೀವಿ ಅಂತೇಳಿ ಹೇಳಿ ಮಾಡ್ಕೊಂಡಿದ್ದು. ಅದಾದ್ಮೇಲೆ ಇವಾಗ ನಾವು ನಮ್ಮ ಜಾಗ ಬಿಟ್ಕೊಡಿ ಅಂತ ಕೇಳಿದ್ರೆ ನಿಮ್ ಜಾಗನೇ ಇಲ್ಲ, ಇಲ್ಲಿ ಹೋಗಿ ನಮ್ದು ಇದು ಅಂತೇಳಿ ಕುತ್ಕೊಂಡ್ರು. ಇದು ನೋಡಿ, ಇದು ನಮ್ಮ ಅಜ್ಜನ್ಗೆ ಆ ದುರಸ್ತಿ ಆಗಿರೋ ಅಂಥದ್ದು ಇದು 57, 58ರಲ್ಲಿ ಒರಿಜಿನಲ್ ಡಾಕ್ಯುಮೆಂಟ್. ಮತ್ತೆ ಅಲ್ಲಿಂದ ಇಲ್ಲಿ ತನಕನೂ ಕೂಡ ಪಾಣಿಗಳು ಓಡ್ತಾ ಇದೆ. 68ರಿಂದ ಪಾಣಿಗಳಿದೆ, ಅಪ್ ಟು ಸ್ಟಿಲ್ ಇಲ್ಲಿ ತನಕನೂ ಇದೆ. ಮತ್ತೆ ಈ ವಿಚಾರವಾಗಿ ನಾವು ಜಮೀನಿಗೆ ಹೋದಾಗ ಅವರೆಲ್ಲ ನಮಗೆ ತುಂಬಾ ತೊಂದರೆ ಕೊಟ್ಟರು, ಒಳಗೋಗ್ಲಿಕ್ಕೆ ಬಿಡ್ಲಿಲ್ಲ, ನಮಗೆ ಹಲ್ಲೆ ಮಾಡಿದ್ರು. ಅದಾದ್ಮೇಲೆ ನಾವು ಕೋರ್ಟ್ ಮುಖಾಂತರ ಹೋಗೋಣ ಅಂತೇಳಿ ಕೋರ್ಟಿಗೂ ಹೋದ್ವಿ. ಕೋರ್ಟಿಗೂ ಹೋಗಿ ಅಲ್ಲಿ ಹೋದ್ಮೇಲೆ ಕೇಸ್ ಫೈಲ್ ಮಾಡಿ, ನೋಡಿ ಇಲ್ಲಿ ಡೇಟ್ ತೋರಿಸ್ತೀನಿ, 17/1/2022ರಲ್ಲಿ ನಾವು ಕೇಸ್ ಹಾಕಿದ್ದು. ಅದು 22/9/2023ರಲ್ಲಿ ಇಂಜೆಕ್ಷನ್ ಆರ್ಡರ್ ಆಯ್ತು. ಇದು ಕೂಡ ಇದಾದ್ಮೇಲೆ ಮತ್ತೆ ನಾವು ಸ್ವಾಧೀನಕ್ಕೆ ಹೋಗೋದಕ್ಕೆ ಅಂತೇಳಿ ಜಮೀನ್ ಹತ್ರ ಹೋದ್ವಿ. ಅವಾಗ 10 ಜನ ಬಂದು ನಮ್ಮ ಮೇಲೆ ಹಲ್ಲೆ ಮಾಡಿದ್ರು. ಹಲ್ಲೆ ಮಾಡಿ ತುಂಬಾ ಗಲಾಟೆ ಮಾಡಿದ್ಮೇಲೆ ನೋಡಿ.
ನಮ್ಮ ಅಣ್ಣ ಮತ್ತೆ ನಮ್ಮ ಅಣ್ಣನ್ಗೆ, ನಮ್ಮ ತಾಯಿಗೆ, ನನ್ನ ಹೆಂಡತಿ ಮೇಲೆಲ್ಲ ಕೈ ಮಾಡಿದ್ರು. ಅದನ್ನ ಈ ವಿಡಿಯೋ ಎಲ್ಲ ತಗೊಂಡೋಗಿ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರು ಕೂಡ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು. ಮತ್ತೆ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರು. ಇಷ್ಟೆಲ್ಲ ಮಾಡ್ಕೊಂಡು ಎಲ್ಲ ಆದ್ಮೇಲೂ ಕೂಡ ನಾವು ಮತ್ತೆ ಇನ್ನೊಂದ್ಸಲ ಕಂಪ್ಲೇಂಟ್ ಮಾಡಿದ್ವಿ, ಕೇಸ್ ಹಾಕಿದ್ವಿ. ಕೇಸ್ ಹಾಕಿ ಆದ್ಮೇಲೆ ನೋಡಿ ಕಂಪ್ಲೇಂಟ್ ಮಾಡೋದು ಎಷ್ಟು ಸಲ ಮಾಡಿದೀನಿ ಪೊಲೀಸ್ ಸ್ಟೇಷನ್ ಅಲ್ಲಿ, ಯಾವುದು ಕೂಡ ರೆಸ್ಪಾನ್ಸ್ ಇಲ್ಲ. ಬರೀ ಕಂಪ್ಲೇಂಟ್ ತಗೊಳ್ತಾರೆ, ಮತ್ತೆ ಸೈಲೆಂಟ್ ಆಗ್ತಾರೆ. ಇಲ್ಲಿ ನೋಡಿ, FIR ಹಾಕಿ ಅಂದ್ರೆ ಹಾಕ್ಲಿಲ್ಲ, ಬರೀ ನಾಮಕಾವಸ್ಥೆಗೆ ಕಂಪ್ಲೇಂಟ್ ತಗೊಂಡ್ರು, ತಗೊಂಡು ಹಾಗೇನೆ ಬಿಟ್ರು. ಮತ್ತೆ ಅವರೇ ನಮಗೆ ಹೇಳ್ದಲೇ ಕಂಪ್ಲೇಂಟ್ ಕ್ಲೋಸ್ ಮಾಡೋದು. ಇದೆಲ್ಲ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಂತ ಕಾಪೀಸ್ ಇದು. ಇದಾದ್ಮೇಲೆ ಮತ್ತೆ ನಾವು 10 ಜನದ ಮೇಲೆ ಅಪೀಲ್ ಹಾಕಿದ್ವಿ, ಕೇಸ್ ಹಾಕಿದ್ವಿ. ಕೇಸ್ ಹಾಕಿ ಆದ್ಮೇಲೆ ಅವ್ರಿಗೂ ಅಲ್ಲೂ ಕೂಡ ನೋಡಿ, ಇದು 10 ಜನ ಈ ಲಿಸ್ಟ್ ಇದೆಯಲ್ಲ, ಇದು 10 ಜನದ ಮೇಲೆ ನಾನು ಕೇಸ್ ಮಾಡಿದ್ದು. ಇಲ್ಲೂ ಕೂಡ ಫೈನಲಿ ಡಿಸಿಷನ್ ನನ್ನ ಪರವಾಗಿ ಆಯ್ತು. ಇದು ನೋಡಿ ಕಾಣ್ತಿದ್ಯಾ, ಶಾಶ್ವತ ನಿರ್ಬಂಧಕಾಜ್ಞೆ ಆಯ್ತು. ಇದಾದ್ರೂ ಕೂಡ ನಾವು ಸ್ವಾಧೀನಕ್ಕೆ ಹೋಗೋದಕ್ಕೆ ಅಂತ ಹೋದಾಗ ಮತ್ತೆ ನಮಗೆ ಮಚ್ಚು ದೊಣ್ಣೆ ಕೋಲು ತಗೊಂಡ್ ಬಂದು ಹಲ್ಲೆ ಮಾಡ್ಲಿಕ್ಕೆ ಬಂದ್ರು. ಆ ವಿಡಿಯೋನು ಕೂಡ ತಗೊಂಡೋಗಿ ಸ್ಟೇಷನ್ಗೆ ಕೊಡ್ಲಿಕ್ಕೆ ಹೋದಾಗ ಅಲ್ಲೂ ಕೂಡ ನಮ್ಮನ್ನ ರೆಸ್ಪಾನ್ಸ್ ಮಾಡಲಿಲ್ಲ. ಯಾಕೆ ಅಂತಂದ್ರೆ ನಮ್ದೊಂದು ಸಣ್ಣ ಸಮುದಾಯ, ನಾವು ಒಂದು ದೊಡ್ಡ ಸಮುದಾಯದ ಮುಂದೆ ನಾವು ಹೋರಾಡ್ಲಿಕ್ಕೆ ಆಗಲ್ಲ. ಇದಕ್ಕೋಸ್ಕರ ನಮ್ಮ ನಾಯಕರಿಗೆ ನಮಗೊಂದು ಬೆಂಬಲ ಕೊಡಿ ಅಂತೇಳಿ, ಬೆಂಬಲ ಸೂಚಿಸ್ರಿ ಅಂತೇಳಿ ಕೇಳ್ಕೊಂಡ್ವಿ. ಆಗ ಆ ಟೈಮಲ್ಲಿ ನಮ್ಮ ನಾಯಕರಾದಂಥವ್ರು ಶ್ರೀಮನ್ ಮಹಾ ನಂಜಪ್ಪನವರು, ನಮ್ಮ ಅಧ್ಯಕ್ಷರಾದ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ನಂಜಪ್ಪನವರು ಕೆಲವೊಂದು ನುಡಿಮುತ್ತುಗಳನ್ನ ಹೇಳಿದ್ದಾರೆ. ಅದೊಂದು ಕೇಳಿಸ್ಕೊಳ್ಳಿ.
ರೆಕಾರ್ಡ್ ಆಗ್ತಾ ಇರ್ತದಲ್ಲ.
ಪಾಪಾಜಿ ಸರ,
ಅಪ್ಪಾಜಿಯವರು ನೋಡ್ಕೊಂಡು ಏನು ಲೆಕ್ಕ ಇಲ್ಲ ಮಾಡ್ತಾರೆ.
ಅದು ಮಾಹಿತಿ ಸರ್. ನೀವು ಸ್ವಲ್ಪ ನಮ್ಮ ಅಧ್ಯಕ್ಷರು ಸರ್, ನಿಗಮದ ಅಧ್ಯಕ್ಷರು, ಸ್ವಲ್ಪ ನೀವು ಗಮನ ಕೊಡಿ ಸರ್. ನಾವ್ ಬೇಕಾ ನಿಮ್ ಕೈ ಜೋಡಿಸ್ತಾರೆ 100 100 ಮಂದಿ, 200 ಮಂದಿ, 200 ಮಂದಿ ಕರ್ಕೊಂಡ್ ಬರ್ತಾರೆ.
ಆಯ್ತು ಆಯ್ತು. ಈಗ ಬಸವಪ್ಪ ಅವ್ರ ಜೊತೆ ಸೇರ್ಕೊಂಡು ಏನೋ ಮಾಡೋಣ. ಅವ್ರ ಅಪ್ಪ ಅವ್ರು ಬಿಟ್ಬಿಟ್ಟು ಮಾಡೋಣ. ಅವ್ರ ಅಪ್ಪ ಅವ್ರು ಬಿಟ್ಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ.
ಯಾಕಂದ್ರೆ ಸರ್
ಮಾಡಿದ್ರೆ ಅವ್ರ ಅಪ್ಪ ಅವ್ರು ಏನು ಹೇಳಿದ್ರು ಅದನ್ನ ನಡ್ಕೊಳ್ಳೋಣ. ಓಕೆ, ನಾವೆಲ್ಲರೂ ಸೇರಿ ಮಾಡೋಣ.
ಹೌದು ಸರ್, ಹ್ಞೂ ಸರ್, ಆಯ್ತು ಸರ್. ಈಗ ನಮ್ಮವ್ರು ನಾವು ನಾಯಕ ಕೊಡ್ಲಿಕ್ಕಂದ್ರೆ ಉಳ್ಕಿದ್ರೆ ನಮ್ಮ ತುಳಿದು ಬಿಡ್ತಾರೆ ಸರ್.
ಹೌದು
ಹ್ಞೂ ಆಯ್ತು ಸರ್. ಸ್ವಲ್ಪ ಬೆಳಗ್ಗೆ ಇದ್ರ ಕಡೆ ಸ್ವಲ್ಪ ಗಮನ ಇರಲಿ ಸರ್.
ಓಕೆ. ಅಲ್ಲ, ನೀವೊಂದು ಎಲೆಕ್ಷನ್ ಅಲ್ಲ, ನಾವು
ಪಾಪ ನಾನು ನನ್ನ ಸಮಾಜದವ್ರು ನಮ್ಗೆ ಯಾರು ಕಣ್ಣೆತ್ ನೋಡ್ತಿಲ್ಲ, ನನ್ನ ಸ್ವಂತ ನಮ್ಮ ಅಣ್ಣ ತಮ್ಮ ನೋಡ್ತಿಲ್ಲ.
ನಮ್ಮ ಸಮಾಜದವರೆಲ್ಲ ಫಸ್ಟ್ ನಾವು ಅವ್ರ ಗುರುಗಳು, ನಮ್ಮ ತಂದೆ ತಾಯಿ ಪಾಪ ಅವರು ಈ ಗೋಪಿಕೃಷ್ಣ ಅವರು ತಾಯಿ ತಂದೆ ಅವರು ಗೋಪಿಕೃಷ್ಣ ಅವ್ರು ನೋಡ್ಲಿಲ್ಲ ಅಂತ ಅವ್ರು ಬೇಜಾರು ಅಷ್ಟು ಪಾಪ ಕಷ್ಟಪಟ್ಟಿದ್ದಾರೆ.
ಹಾಂ ಸರ್, ಹೌದು ಸರ್. ಅವ್ರು ಸರಿ ಪಾಪ ಯಾಕಂದ್ರೆ ಸರ್ ನನಗೆ ಗೊತ್ತು, ನಾನು ಹೋಗಿನಿ ಸರ್ ಒಂದು ಟೈಮ್.
ಅಲ್ಲ, ನೀವೊಂದು ಎಲೆಕ್ಷನ್ ಅಲ್ಲೆಲ್ಲ ನಾವು ಪಾಪ ಜೊತೆಲೆಲ್ಲ ಅವ್ರ ಜೊತೆಲೆಲ್ಲ ಇದ್ರು ಪಾಪ.
ಹ್ಞೂ, ನಾವು ಒಂದು ಟೈಮ್ ಬಣವ್ರಿಗೆ ಹೋಗಿ ಸರ್.
ಧ್ರುವನ್ ಮಾತಾಡಿ, ಧ್ರುವನ್ಗೆ ಇದ್ರ ವಿಷಯ ಚೆನ್ನಾಗಿ ಧ್ರುವ ಇದಾರಲ್ವಾ, ಅವ್ರಿಗೆ ನಮ್ಮ ಧ್ರುವ ಇದಾರಲ್ವಾ, ಅವರು ಅದು ಚೆನ್ನಾಗಿ ಗೊತ್ತು, ಅವ್ರ ಹತ್ರ ಮಾತಾಡಿ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್. ಆಯ್ತು ಸರ್, ಮಾತಾಡ್ತೀನಿ ಸರ್. ಸರ್ ಹ್ಞೂ
ನನ್ಗೆ ಹೇಳ್ತಾರೆ, ನಾನು ಅದ್ರ ಬಗ್ಗೆ ಏನು ಅಂತ ಅವರು ಆ ಭಾಗದಲ್ಲಿ ಅವರೇ ಲೀಡ್ರು, ಹಂಗಾಗಿ
ಇದು ಕೇಳಿಸ್ಕೊಳ್ಳಿ, ಅದು ಕೇಳಿಸ್ಕೊಳ್ಳಿ.
ಕೈ ಮುಗಿತೀನಿ.
ಯಾರಿಗೆ
ಧನು ಸರ್.
ಅಲ್ಲಪ್ಪ, ನಾವೇನಕ್ಕೆ ನಾವು ಏನಕ್ಕೆ ಮಾಡಬೇಕು ಅಂತ ಹೇಳ್ತಾ ಇರೋದು
ಸರ್, ಈಗ ನಮ್ಮ ಸಮಾಜಕ್ಕೆ ಸರ್ ನೀವು ಒಂದು ತಂದ್ರೆ ಇದ್ದಂಗಲ್ಲ ಸರ್.
ನೋಡ್ರಿ. ನಮ್ಮ ಸಮಾಜದ್ದು ಈಗ ಫಸ್ಟ್ ಪಾಪ ಅವರು ನಮ್ಮ ಸಮಾಜದ್ದು ಬೇರೆ ಕ್ವಶನ್.
ಹ್ಞೂ ಸರ್.
ತಾಯಿ ತಂದೆ ಯಾರು ಅಂತಂದ್ರೆ ಗೋಪಿಕೃಷ್ಣ ಅವರು, ಅಮ್ಮ ಅನ್ಸೂಯಮ್ಮ ಅವ್ರ ತಾಯಿ ತಂದೆ ಅಂತ ಪಾಪ ಪೂಜೆ ಮಾಡಿ ಕೆಲಸ ಮಾಡಿದ್ದಾರೆ.
ಹೌದು ಸರ್. ಹೌದು ಹೌದು ಸರ್, ಹೌದು ಸರ್.
ಅವರು ಮಾತಾಡಿ ಸಮಾಧಾನ ಮಾಡಿ ಎಲ್ಲಾನು ಏನ್ ಮಾಡ್ಬೇಕು ಅಂತ ಪಾಪ ಅವರೆಲ್ಲ ರಾತ್ರಿ ಆಗಲು ನಮ್ಗೆಲ್ಲ ಬೈದು ಎಲ್ಲದ್ದು ಪಾಪ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ.
ಹೌದು ಸರ್. ಹ್ಞೂ ಸರ್.
ನಾನು ಧ್ರುವ, ಅದು ಆ ಕಡೆ ಭಾಗ ಎಲ್ಲ ಧ್ರುವ ಅವ್ರು ಮಾತಾಡಿ ಏನ್ ಮಾಡ್ಬೇಕಣ್ಣ ಅಂತಂದ್ರೆ ಮಾಡೋಣ.
ಹೌದು ಸರ್. ಹ್ಞೂ sir.
Okay.
Okay sir, okay sir.
Pass ಮಾಡಿದ್ಯಾ? ಕೇಳಿಸ್ಕೊಂಡ್ರಲ್ಲ, ಒಬ್ಬ ರಾಜ್ಯಾಧ್ಯಕ್ಷನಾಗಿರೋ ಅಂಥವ್ರು, ಅವರು ನಮ್ಮ ಜನಾಂಗಕ್ಕೆ ತಂದೆ ಅನ್ನೋ ಸ್ಥಾನದಲ್ಲಿರೋ ಅಂತ ಒಬ್ಬ ವ್ಯಕ್ತಿ ಯಾವ ತರ ಮಾತಾಡ್ತಾರೆ ಅಂತಂದ್ರೆ, ಗೋಪಿಕೃಷ್ಣ ಅವ್ರನ್ನ ಕೇಳಿ, ಅವರಿಗೆ ದುಡ್ದಿರೋದು ನನಗಲ್ಲ. ಯಾಕೆ ನಾವು ನಮ್ಮ ಸಮಾಜಕ್ಕೆ ದುಡ್ದಿಲ್ವಾ? ನಾವು ಕೆಲಸ ಮಾಡಿಲ್ವಾ? ಚಿಕ್ಕಮಗಳೂರಿಂದ ಹಿಡಿದು ಬೆಂಗಳೂರು ತನಕ ಮಾಡಿದೀವಲ್ಲ. ಯುವ ಘಟಕ ಹುಟ್ಟಾಕಿದ್ಯಾರು? ಇಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಯ್ತು? ನಾವು ಸಂಘಟನೆ ಮಾಡಿದೀವಿ. ನಾವು ಎಷ್ಟು ಕಷ್ಟಪಟ್ಟು ಸಂಘಟನೆ ಮಾಡಿದೀವಿ ಅಂದ್ರೆ ಮನೆ ಮಠ ಬಿಟ್ಟು ತಿಂಗಳಗಟ್ಟಲೆ ತಿರುಗಿದೀವಿ. ಇಲ್ಲಿ ನೋಡಿ, ಇವ್ರು ಮಾಡಿರೋ ಸಮಾವೇಶಗಳಿಗೆ ನಾವು ಹೋಗಿರೋಂಥದ್ದು ಮಾಡಿಲ್ವಾ? ಇದೆಲ್ಲ ಇವ್ರು ನಂಜಪ್ಪರ್ ಮಾಡಿರೋ ಸಮಾವೇಶನೇ ತಾನೆ, ಇವರಿಗೆಲ್ಲ ನಾವು ಹೋಗಿ ಮಾಡಿಲ್ವಾ? ಕೆಲಸ ಮಾಡಿದೀವಿ ತಾನೆ. ಇಷ್ಟೊಂದೆಲ್ಲ ಮಾಡ್ಕೊಂಡು ಬಂದಿರೋ ಅಂಥವ್ರು. ಬಳ್ಳಾರಿ ನಗರದ ಹತ್ರ ಒಡ್ಡೋಲು ಗ್ರಾಮದಲ್ಲಿ, ಜಿಂದಾಲ್ ಕಂಪ್ನಿ ಹತ್ರ ಒಡ್ಡೋಲು ಗ್ರಾಮದಲ್ಲಿ ಒಂದು ಹುಡುಗಿಯ ಮೇಲೆ ಅತ್ಯಾಚಾರ ಆಯ್ತು. ಈ ನಂಜಪ್ಪನವ್ರಿಗೆ ಫೋನ್ ಮಾಡಿದ್ರೆ ಯಾರೂ ಬರ್ಲಿಲ್ಲ. ನಾವು ನಮ್ಮ ಹತ್ರ ಏನಿಲ್ಲ ಅಂದ್ರು, ಬೈಕ್ ಇಲ್ಲ, ಕಾರ್ ಇಲ್ಲ, ಬಸ್ ಚಾರ್ಜಿಗೆ ದುಡ್ಡಿಲ್ದಲೇ ಇದ್ರು ಕೂಡ ನಾವು ಅದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಓಡೋಗಿ ಅಲ್ಲಿಗೆಲ್ಲ ಹೋಗಿ ಅವರಿಗೆ ಒಂದು ಕಷ್ಟ ಸುಖಕ್ಕಾಗಿದ್ದೀವಿ. ಎಷ್ಟೋ ಸುಮಾರು ಸಮುದಾಯ ಭವನಗಳಿಗೆ ನಾವು ಓಡಾಡ್ಕೊಂಡು ಸಹಾಯಧನ ಹಾಕಿಸ್ಕೊಂಡು ಬಂದಿದ್ದೀವಿ. ಆಮೇಲೆ ದೇವಸ್ಥಾನಗಳಿಗೆ ವರ್ಕ್ ಮಾಡಿದ್ದೀವಿ. ನಮ್ಮಲ್ಲಿ ಯಾರಾದ್ರೂ ಕಷ್ಟದಲ್ಲಿದ್ದಾರೆ, ಆಸ್ಪತ್ರೆಯಲ್ಲಿ ಇದ್ದಾರೆ ಅಂತಂದಾಗ ಅವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ. ಸ್ವಾಮಿ, ನಾವು ಮಠಕ್ಕೋಸ್ಕರ ದುಡ್ದಿದ್ದೀವಿ, ಸಮಾಜಕ್ಕೋಸ್ಕರ ದುಡ್ದಿದ್ದೀವಿ, ನಮ್ಮರಿಗೋಸ್ಕರ ದುಡ್ದಿದ್ದೀವಿ. ನಮ್ಮವರು ಯಾರಾದ್ರೂ ಒಬ್ರು ಎಲೆಕ್ಷನ್ ನಿಂತ್ಕೊಂಡ್ರೆ ನಮಗೂ ಒಂದು ಕೀರ್ತಿ ಬರುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಗೋಪಿಕೃಷ್ಣ ಅವ್ರ ಜೊತೆ ನಿಂತ್ಕೊಂಡು ನಾವು ಓಡಾಡಿದೀವಿ ನಿಜ. ಅದೇ ರೀತಿ ರಘು ಕೌಟಿಲ್ಯ ಅವ್ರ ಜೊತೆಲೂ ಹೋಗಿದ್ದೀವಿ, ರಾಜು ತಲ್ಲೂರ್ ಅವ್ರ ಜೊತೆಲೂ ಹೋಗಿದ್ದೀವಿ, ಅಶೋಕ್ ಹರಪನಹಳ್ಳಿ ಅವ್ರ ಜೊತೆಲೂ ಹೋಗಿದ್ದೀವಿ. ಎಲ್ಲರೂ ನಮಗೆ ಸ್ಪಂದಿಸಿದ್ದಾರೆ, ಪ್ರತಿಯೊಬ್ಬರು ಸ್ಪಂದಿಸಿದ್ದಾರೆ. ನಾವು ನಮ್ಮ ಸಮಾಜದ ಕೆಲಸ ಕಾರ್ಯಗಳನ್ನ ಮುಂದೆ ನಿಂತ್ಕೊಂಡು ಮಾಡಿದೀವಿ ನಮ್ಮ ಸ್ವಂತ ಖರ್ಚಿಂದ. ಯಾರ ಹತ್ರನೂ ಏನು ಬೆಗ್ ಮಾಡಿಲ್ಲ, ಇದುವರೆಗೂ ನಾವು ಯಾರನ್ನೂ ಕೈ ಚಾಚಿಲ್ಲ. ಹಂಗಂತ ಹೇಳಿ ಗೋಪಿಕೃಷ್ಣ ಅವ್ರು ಬರ್ಲಿ, ಅವ್ರು ಬರ್ಲಿ, ಇವ್ರು ಬರ್ಲಿ ಅಂತ ಹೇಳಿ ಇವ್ರು ತಪ್ಪು.
ನನಗೆ ನಿನ್ನೆ ಸ್ವಾಮೀಜಿಯವರು ಫೋನ್ ಮಾಡಿದ್ರು. ಸ್ವಾಮೀಜಿಯವರು ಫೋನ್ ಮಾಡಿ ನಮಗೆ ಮಾತಾಡಿದ್ರು. ನನಗೆ ಆಕ್ಚುಲಿ ಏನಾಗಿತ್ತು ಅಂತಂದ್ರೆ, ನಮ್ಗೆ ಇಷ್ಟೊಂದೆಲ್ಲ ಇವರೆಲ್ಲ ಇವ್ರು ಮಾಡೋ ಆಕ್ಟಿವಿಟೀಸ್ಗೆಲ್ಲ ಬೇಜಾರಾಗ್ಬಿಟ್ಟು ನನಗೆ ಈ ಜಾತಿನೇ ಬೇಡ, ಈ ಜಾತಿಲಿದ್ರೆ ತಾನೇ ಇಷ್ಟೆಲ್ಲ ಆಗೋದು, ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗ್ಬಿಡೋಣ ಅಂತ ಇದ್ದೆ. ಆ ಟೈಮಲ್ಲಿ ಸ್ವಾಮೀಜಿಯವ್ರು ಫೋನ್ ಮಾಡಿ, ನೀನ್ ಯಾಕಪ್ಪ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡಿದ್ಯಾ, ಅದೆಲ್ಲ ಮಾಡ್ಬೇಡ, ನಿನ್ನ ಪರವಾಗಿ ನಾವಿದೀವಿ, ಏನೂ ಆಗಲ್ಲ, ನಾವು ನಿಮ್ ಜೊತೆ ನಿಂತ್ಕೊಳ್ತೀವಿ ಅಂತೇಳಿ ನನಗೆ ಒಂದು ಸಮಾಧಾನ ಮಾಡಿದ್ರು. ಹಾಗಾಗಿ ಅದಾದ್ಮೇಲೆ ನನ್ನ ಕರ್ನಾಟಕ ರಾಜ್ಯದ ಮಡಿವಾಳ ಜನಾಂಗದವರು ತುಂಬಾ ಜನ ನನಗೆ ಧೈರ್ಯ ತುಂಬಿದ್ದಾರೆ, ನಿಮ್ ಜೊತೆ ಬಂದು ನಿಂತ್ಕೊಳ್ತೀನಿ ಅಂತ ಹೇಳಿದ್ರ. ನಿಮ್ಮೆಲ್ಲರಿಗೂ ನಾನು ಚಿರಋಣಿಯಾಗಿರ್ತೀನಿ. ಆದ್ರೆ ಇಂಥ ಒಬ್ಬ ನಾಯಕ, ಒಬ್ಬ ಮಾತೃಸ್ಥಾನದಲ್ಲಿರುವಂತ ಒಬ್ಬ ವ್ಯಕ್ತಿ ಈ ತರ ಮಾತಾಡೋದು ತುಂಬಾ ಅನ್ಯಾಯ. ಅದು ನನಗೆ ತುಂಬಾ ಮನಸ್ಸಿಗೆ ತುಂಬಾ ನೋವಾಗಿದೆ. ಇದೇ ತರ ನನಗಾದ ಪರಿಸ್ಥಿತಿ ಬೇರೆ ಯಾವ ಮಡಿವಾಳಿನಿಗೂ ಆಗ್ಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ನನಗೆ ಸಹಾಯ ಮಾಡಿ.